Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಹೋಪ್. friends, ನಾನು ಇವತ್ತು ತಗೋತಾ ಇರುವಂತಹ ರೀಡಿಂಗ್ ಬಂದು past, present and future of this this relationship. Okay, ನಿಮ್ಮ ಪರ್ಸನ್ ಯಾರಿದ್ದಾರೋ ಅವರನ್ನು ಮನಸ್ಸಿನಲ್ಲಿ ಒಂದು ತರ್ಟಿ ಸೆಕೆಂಡ್ಸ್ ಮೆಡಿಟೇಟ್ ಮಾಡಿ. ಓಕೆ, ಆ್ಯಂಡ್ ಅವ್ರ ಜೊತೆ ಕಳೆದಿರುವಂತಹ ಒಂದು ಸ್ವೀಟ್ ಮೂಮೆಂಟ್ಸ್ ಏನಿರುತ್ತಲ್ಲ ಅದನ್ನು ನೆನಪಿಸ್ಕೊಳ್ಳಿ. ಅವರ ಫೋಟೋ ಇದ್ದರೆ ಅಥವಾ ಅವ್ರದ್ದು ಇಮೇಜ್ ಏನಾದರೂ ನಿಮ್ಮ ಕಣ್ಮುಂದೆ ಇದ್ದರೆ ಅದನ್ನು ನೋಡಿ. ಸೊ ಅವ್ರ ಬಗ್ಗೆ ಯೋಚನೆ ಮಾಡಿ. ಅವರ ಜೊತೆ ಇರುವಂಥ, ನಿಮ್ಮ ಪರ್ಸನ್ ಜೊತೆ ಇರುವಂತಹ ಏನು ಫಾಸ್ಟ್, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ ಏನಿದೆ ಅಂತ ನೋಡೋಣ, ಆಯಿತಾ? Thank you, thank you, thank you. Guide ಮಾಡಿ ಪ್ಲೀಸ್. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನಲ್ಲಿ ಬಂದು ವಿಡಿಯೋ ನೋಡಿ ಎನ್ಕರೇಜ್ ಮಾಡ್ತಾಯಿದ್ದೀರೋ, ನನ್ನ ಚಾನಲ್ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀರೋ ಎಲ್ಲರಿಗೂ I am so happy and grateful to you. Thank you, thank you so much. ಯಾರಿಗಾದ್ರೂ ಏನಾದರೂ ರೆಮಿಡೀಸ್ ಬೇಕಾಗಿದ್ದರೆ ಪ್ಲೀಸ್ ನಂದು ವಾಟ್ಸಪ್ ನಂಬರ್ ಬಂದು ಡಿಸ್ಕ್ರಿಪ್ಷನಲ್ಲಿದೆ, ಆ ನಂಬರ್ಗೆ ಮೆಸೇಜ್ ಮಾಡಿ, ಆಯಿತಾ? ಏನು ಪ್ರಾಬ್ಲಮ್ ಇದೆ ಏನು ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿ. ಸೊ ಅದಕ್ಕೆ ಇರುವಂಥದ್ದು ಏನು ಸೊಲ್ಯೂಷನ್ ಇದೆ ಅದನ್ನು ಕೊಡೋಣ. ಆ್ಯಂಡ್ ಯಾರಿಗಾದರೂ ರೀಡಿಂಗ್ಸ್ ಬೇಕಾದರೆ ವಾಟ್ಸಪ್ ನಂಬರ್ ಬಂದು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ that ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ. ಪೇಮೆಂಟ್ ಆದಮೇಲೆ ನನ್ನ ರೀಡಿಂಗ್ ಟೈಮ್, ಅಪಾಯಿಂಟ್ಮೆಂಟ್ ಏನಿದೆ ಅಂಥೇಳಿ ನಾನು ಹೇಳ್ತೀನಿ. Okay, thank you, thank you, thank you. Notes bottom of the deck, ten of wow, three of swords. ಅಂದರೆ ಇಲ್ಲಿ ಯಾರು ವಿಡಿಯೋನ ನೋಡ್ತಾ ಇದ್ದೀರೋ, ಸೊ that ಯಾರು ಹಾರ್ಟ್ ಬ್ರೇಕ್ ಆಗಿರುವಂಥವ್ರು, ಬ್ರೇಕಪ್ ಸಿಚುವೇಷನಲ್ಲಿರುವಂಥವ್ರು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿರುವಂಥವ್ರು ಆಗಿರ್ತೀರ, ಹೌದಾ? ಸೊ that ನೋಡೋಣ ಏನಂತ ಬರುತ್ತೆ ಅಂತ. Please please. Possibilities.
The Fool. Friends, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಪಾಸಿಬಿಲಿಟೀಸ್ ಇದೆ. ಅಂದರೆ ನೀವೇನಾದರೂ ಈಗ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದರೆ ಅಥವಾ ಬ್ರೇಕಪ್ ಸಿಚುವೇಷನಲ್ಲಿದ್ದರೆ ಅಂಥವ್ರಿಗೆ ಪಾಸಿಬಿಲಿಟೀಸ್ ಇದೆ. ಏನು ಪಾಸಿಬಿಲಿಟೀಸ್ ಇದೆ ಅಂತ ನೋಡಿ. ಯಾರಾದರೂ ದೊಡ್ಡವ್ರ ಜೊತೆ ಮಾತಾಡೋವಂಥದ್ದು ಇರ್ಬೋದು, ಅಥವಾ ಯಾರ ಮೂಲಕನಾದ್ರು ಹೇಳಿಸೋ ಅಂಥದ್ದು ಇರ್ಬೋದು. ಏನಾದರೂ ಪಾಸಿಬಿಲಿಟೀಸ್ ಇದೆಯಾ ಏನಾದರೂ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅಂತ ಯೋಚನೆ ಮಾಡ್ಬೋದು. ಆ್ಯಂಡ್ ಇದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಯಾವುದಾದ್ರೂ ಪಾಸಿಬಿಲಿಟೀಸ್ ಇದೆಯಾ? ಇಲ್ಲಿ ಯಾರಾದರೂ ಒಬ್ಬರು ಸೋಲೋದ್ರಿಂದ ಅಥವಾ ಸಾರಿ ಕೇಳೋದ್ರಿಂದ ಒಂದು ಈ ರಿಲೇಷನ್ಶಿಪ್ನ ಮುಂದೆ ತಗೊಂಡು ಹೋಗುವಂಥದ್ದು ಇದೆಯಾ ಅಂತ, ಪಾಸಿಬಿಲಿಟೀಸ್ ಇದೆಯಾ ಅಂತ ನೋಡಿ. ಆ್ಯಂಡ್ ಸಪ್ರೆಷನ್, ಈಗ ಏನು ನಡೀತಾ ಇದೆ ಅಂತ ಅಂದರೆ ಸಪ್ರೆಷನ್ ನಡೀತಾ ಇದೆ. ಸಪ್ರೆಷನ್ ಇನ್ the sense ಫೀಲಿಂಗ್ಸಲ್ಲಿ ತುಂಬ ಅಂದರೆ ತುಂಬಾ ತಲೆ ಕೆಡ್ತಾ ಇದೆ. ಎಲ್ಲನೂ ಅದ್ಮಿಟ್ಕೊಂಡಿದ್ದೀರಾ, ಈಚೆಗಡೆ ತೋರಿಸ್ಕೊಳಕ್ಕಾಗ್ತಿಲ್ಲ, ಒಳಗಡೆ ಅನುಭವಿಸ್ತಾ ಇದ್ದೀರಾ, ತುಂಬ ಕಷ್ಟ ಆಗ್ತಿದೆ, ಪೇಯ್ನಲ್ಲಿದ್ದೀರಾ, ಹರ್ಟಲ್ಲಿದ್ದೀರಾ, ತಲೆ ತುಂಬ ನೋವು ಬರೋವಂಥದ್ದಿರ್ಬೋದು, ತಲೆ ತುಂಬ ಬೇರೆ ಕೆಟ್ಟ ಕೆಟ್ಟ ಯೋಚನೆಗಳೇ ಇರುವಂಥದ್ದಿರ್ಬೋದು. ಹೇಳ್ದೇ ಪ್ರತಿಯೊಂದು ವಿಷಯನೂ ಹೇಳ್ದೆ ಹೇಳ್ದೆ ಎಲ್ಲನೂ ಮುಚ್ಚಿಟ್ಕೊಂಡಿದ್ದೀರಾ, ಅದರಿಂದ ನಿಮಗೆ ಸಪ್ರೆಷನ್ ಆಗ್ತಾಯಿದೆ ಅಂಥೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. And playfulness, rebel, integration and comparison. Comparison clarify ಮಾಡಿ ಪ್ಲೀಸ್ ಯೂನಿವರ್ಸ್. ಓಕೆ friends, ಇಲ್ಲಿ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಿದೆ ಅಂತ ಅಂದರೆ ತುಂಬ ಏನು ಮನಿ ಮನಿಗೆ ಸಂಬಂಧಪಟ್ಟಂಗೆ ತುಂಬಾ ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದೀರಾ. ಓಕೆ, ಈ ರಿಲೇಷನ್ಶಿಪ್ಪಲ್ಲಿ ಯಾವುದೇ ಒಂದು ಮನಿ ಮ್ಯಾಟರ್ ಅಂತ ಅಂದರೆ ಅದು ತುಂಬ ಚೆನ್ನಾಗಿದೆ, ಫ್ಯಾಮಿಲೀಸ್ ಇದೆ, ಸಾಲಿಡ್ ಫ್ಯಾಮಿಲಿಯಲ್ಲಿ ಇರುವಂಥ ಪರ್ಸನ್ ಆಗಿರ್ತಾರೆ. ಈ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರೋ ಆ ಪರ್ಸನ್ ಬಂದು ಒಂದು ಹೆಲ್ದಿ ಫ್ಯಾಮಿಲಿ, I mean ತುಂಬ ದುಡ್ಡು ಕಾಸಿರುವಂತಹ ವ್ಯಕ್ತಿ ಆಗಿರ್ತಾರೆ. ಅವ್ರದ್ದು ಫ್ಯಾಮಿಲಿ ಮತ್ತು ಅವ್ರ ಅಪ್ಪ ಅಮ್ಮ ತಾತ ಆ ಥರ ಏನು ಹೇಳ್ತೀವಿ, ಅವರೊಂದು ಸ್ವಲ್ಪ ಫೈನಾನ್ಷಿಯಲಿ ಫಿಟ್ ಆಗಿರ್ತಾರೆ. ಅಂದರೆ ಏನು ತುಂಬಾ ಜಾಸ್ತಿ ಏನೇ ಇರಬೇಕು ಅಂತೇನಿಲ್ಲ, ಒಟ್ಟಿನಲ್ಲಿ ಅವರು ಫೈನಾನ್ಷಿಯಲಿ ಫಿಟ್ ಆಗಿದ್ದಾರೆ. ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ಏನೂ ಇಲ್ಲ, ಚೆನ್ನಾಗಿದ್ದಾರೆ, ವೆಲ್ದಿ ವೈಸ್ ಇದ್ದಾರೆ, ಅವ್ರಿಗೆ ದುಡ್ಡು ಕಾಸಿನ ಯಾವುದೇ ತೊಂದರೆ ಇಲ್ಲ. ಸೊ ಆ ಪರ್ಸನ್ ಬಂದು ಫ್ಯಾಮಿಲಿ ಪರ್ಸನ್ ಆಗಿರ್ತಾರೆ, ಎಲ್ಲರ ಜೊತೆ ಇರುವಂತಹ ವ್ಯಕ್ತಿಯಾಗಿರ್ತಾರೆ. ಅವರು ಒಂದು ಪ್ಲೇಫುಲ್ನೆಸ್ಸಲ್ಲಿ ಇರ್ತಾರೆ ಆ್ಯಂಡ್ ಎಂಜಾಯ್ ಮಾಡುವಂತಹ ವ್ಯಕ್ತಿಯಾಗಿರ್ತಾರೆ. ಲೈಫ್ನ ಆ ಕ್ಷಣಕ್ಕೆ ಎಂಜಾಯ್ ಮಾಡಬೇಕು ಅನ್ನುವಂತಹ ವ್ಯಕ್ತಿಯಾಗಿರ್ತಾರೆ. ತುಂಬ ಫ್ಯಾಷನೇಟ್ ಆಗಿರುವಂಥವರು, ಅವರದ್ದೇ ಆದ ಕ್ರಿಯೇಟಿವಿಟಿ ಇರುತ್ತೆ. ಅವರನ್ನು ಬೇರೆಯವರು ಫಾಲೋ ಮಾಡಬೇಕೇ ವಿನಃ ಅವರು ಬೇರೆಯವ್ರನ್ನ ಫಾಲೋ ಮಾ ಫಾಲೋ ಮಾಡೋದಿಲ್ಲ, ಅಂತಹ ವ್ಯಕ್ತಿಯಾಗಿರ್ತಾರೆ. ಓಕೆ, ಒಂದು ಫೈರಿ ಎನರ್ಜಿ ಅಂತ ಹೇಳ್ಬೋದು. ಓಕೆ, ಆ ಥರ ಒಂದು ವ್ಯಕ್ತಿಯಾಗಿರ್ತಾರೆ. ಇಲ್ಲಿ ಬಂದು ಇರೋ ಅಂಥವರು ಯಾರ್ಯಾರು ಇರ್ಬೋದು, ಟಾರಸ್ ಅವರು ಇರ್ಬೋದು, ವರ್ಗೋ ಇರ್ಬೋದು, ಕ್ಯಾಪ್ರಿಕಾರನ್ ಇರ್ಬೋದು, ಆ್ಯಂಡ್ ಲಿಯೋ, ಸೆಜಿಟೇರಿಯಸ್, ಸ್ಕಾ ಸ್ಕಾರ್ಪಿಯೋದವರು ಇರಬಹುದು. ಓಕೆ, then ಬಂದು ನೆಕ್ಸ್ಟ್ ಏಯ್ಟ್ ಆಫ್ ಕಪ್ಸ್ ಬಂದಿದೆ. ಏಯ್ಟ್ ಆಫ್ ಕಪ್ಸ್ ಅಂತ ಅಂದಾಗ ಯೂಶ್ವಲಿ ರೆಬೆಲ್ ಅಂತ ಕೂಡ ಅಲ್ಲಿ ಕ್ಲಾರಿಫೈ ಆಗಿದೆ. ಎಲ್ಲ ಒಂದು ಕಡೆ ಅಬಂಡೆಂಟ್ ಆಗಿರುವಂಥದ್ದು, ಏನು ಬೇಡ, ಏನು ಬೇಕಾಗಿಲ್ಲ ನನಗೆ, ಎಲ್ಲ ನನಗೆ ತುಂಬ ಸುಸ್ತಾಗಿದೆ, ನನಗೆ ಯಾರ ಸಹವಾಸನೂ ಬೇಡ ಅಂತ ಹೇಳಿ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಈ ಸಾ ಈ ಸಂಬಂಧಗಳ ಸಹವಾಸನೇ ಬೇಡ ನನಗೆ, ನನಗೆ ಸಾಕಾಗೋಗಿದೆ, ನನಗೆ ಏನು ಬೇಕು ಏನು ಬೇಡ ಅಂತ ಹೇಳಿ ನನ್ನನ್ನು ನಾನೇ ನೋಡ್ಕೋಬೇಕು, ನನಗೆ ಈ ಸಂಬಂಧದಲ್ಲಿ ಏನು ನಾನು ಬಯಸಿದ್ದು ನನಗೆ ಸಿಗ್ತಾ ಇಲ್ಲ ಅಂತ ಅನ್ನೋ ಒಂದು ಯೋಚನೆಯಲ್ಲಿ ಅವರು ಯಾರೂ ಬೇಡ ಏನೂ ಬೇಡ ಅಂತೇಳಿ ಹೊರಟ್ಬಿಟ್ಟಿದ್ದಾರೆ. ಅವರು ಆ್ಯಕ್ಚುಲಿ ಅವರಿಲ್ಲ, ಅವರ ಅಲ್ಲಿಂದ ವಿತ್ಡ್ರಾ ಮಾಡ್ಕೊಂಬಿಟ್ಟಿದ್ದಾರೆ. ಆ್ಯಂಡ್ ಏನೋ ಒಂದು ಕಡೆ ಎಲ್ಲೋ ಒಂದು ಬಂಧನ ಇದೆ ನನಗೆ ಈ ಸಂಬಂಧದಲ್ಲಿ, ಈ ಬಂಧನದೊಳಗಡೆ ನಾನಿದ್ದೀನಿ, ನನಗಿದು ಬೇಕಾಗಿಲ್ಲ, ಹೀಗೋ ಹರ್ಟ್ ಆಗಿದೆ ಅವ್ರಿಗೆ. ಇಲ್ಲಿ ಬ್ರೇಕಪ್ ಸಿಚುವೇಶನ್ದೇ ಬರ್ತಾ ಇದೆ. ಓಕೆ, ಎನರ್ಜಿ ಬ್ರೇಕಪ್ ಸಿಚುವೇಶನ್ ಎನರ್ಜಿಲಿರೋ ಅಂಥವ್ರು ಇಲ್ಲಿದ್ದೀರ, ಅವ್ರದ್ದೇ ಎನರ್ಜಿ ಬರ್ತಾ ಇರುವಂಥದ್ದು ಇಲ್ಲಿ. ಆ್ಯಂಡ್ ತುಂಬ ದೂರಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಯಾರದೇ ಕೈ ಕೆಳಗಡೆ ಕೆಲಸ ಮಾಡುವಂತಹ, ಯಾರದೇ ಮಾತನ್ನು ಕೇಳುವಂತಹ ವ್ಯಕ್ತಿ ಅಲ್ಲ. ಅವ್ರೇನಿದ್ರು ಅವ್ರದ್ದೇ ನಡಿಬೇಕು, ಅವ್ರ ಮಾತನ್ನೇ ಎಲ್ಲರೂ ಕೇಳಬೇಕು. ಆ್ಯಂಡ್ ಏನಾದರೂ ಅವ್ರಿಗೆ ಅಪೋಸ್ ಮಾಡಿದಾಗ ಹೀಗೋಗಿ ಹರ್ಟ್ ಮಾಡ್ಕೊಳ್ಳುವಂತಹ ವ್ಯಕ್ತಿಯಾಗಿರ್ತಾರೆ. ಅವರು ಯಾರ ಅಂಡರಲ್ಲೂ ಇರುವಂತಹ ವ್ಯಕ್ತಿ ಅಲ್ಲ. ಅವರು ಬಂದು ತುಂಬ ಏನು ಹೇಳ್ತೀವಿ, ರೆಬಲ್ ಕ್ಯಾರೆಕ್ಟರು, ತುಂಬ ಬೇಗ ಕೋಪ ಮಾಡ್ಕೋತಾರೆ. ಜಸ್ಟ್ ಲೈಕ್ ರಾಜ ಥರ ವರ್ತಿಸೋದಕ್ಕೆ ಇಷ್ಟಪಡ್ತಾರೆ. ಫೈರಿ ಎನರ್ಜಿ ಅವ್ರದ್ದು. ಅವರು ಯಾರಿಗೂ ತಗ್ಗೋದಿಲ್ಲ, ಬಗ್ಗೋದಿಲ್ಲ. ಈಗೋ ತುಂಬ ಜಾಸ್ತಿ ಇದೆ. ಓಕೆ, ಕಟ್ಟಾಕದೇ ಇದ್ರೂ ಈ ಸಂಬಂಧದಲ್ಲಿ ಏನೋ ಇವ್ರು ನನ್ನನ್ನು ಕಟ್ಟಾಕ್ಬಿಟ್ಟಿದ್ದಾರೆ, ನನಗೆ ಉಸಿರುಗಟ್ತಾ ಇದೆಯಪ್ಪ, ಈ ಸಂಬಂಧ ನನಗೆ ಬೇಡ ಅಂತ ಹೇಳಿ ಬಿಟ್ಟು ಹೋಗಿರುವಂತಹ ಲಕ್ಷಣಗಳಿದೆ. Knight of Pentacles, patient, practical ವ್ಯಕ್ತಿತ್ವ. ಅಂದರೆ ತುಂಬ ಹೆಜ್ಜೆನ ಇಡಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಹೆಜ್ಜೆ ಇಡುವಂತಹ ವ್ಯಕ್ತಿ ಅವರು. ತುಂಬ ರೆಸ್ಪಾನ್ಸಿಬಲ್ಲು. ಇಲ್ಲಿ ಈ ಹೆಜ್ಜೆ ನಾನು ಇಡ್ತಾ ಇದ್ದೀನಿ ಅಂದರೆ ಇದರಿಂದ ನನಗೆ ಪ್ರೊಟೆಕ್ಷನ್ ಸಿಗುತ್ತಾ, ನನಗೆ ಲಾಸ್ ಆಗುತ್ತಾ, ಅಥವಾ ನಾನು ಇದರಿಂದ ಏನಾದರೂ ಪಡಿತೀನ, ಏನಾದರೂ ಕಳ್ಕೊತೀನ, ಆ ಥರ ವ್ಯಕ್ತಿ. ಏನಾದರೂ ಒಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಕಟ್ಟ ಕಡೆಯವರೆಗೂ ಅದನ್ನು ಹಿಡ್ ಹಿಡ್ದಿರ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದರೆ ಲಾಸ್ಟ್ವರೆಗೂ ನೋಡ್ತಾರೆ. ಅದೇ ಥರ ಯಾವುದೇ ಒಂದು ರಿಲೇಷನ್ಶಿಪ್ನ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಲಾಸ್ಟ್ವರೆಗೂ ಅದ್ರ ಜೊತೆ ಅವರು ನಿಂತ್ಕೊಂಡಿರ್ತಾರೆ. ಆ ಥರ ವ್ಯಕ್ತಿಯಾಗಿದ್ದಾರೆ. ಓಕೆ, ಫಿನಿಶಿಂಗ್ವರೆಗೂ ಹೋಗುವಂಥದ್ದು. ಈ ಯಾರಾದರೂ ಈ ಎಜುಕೇಷನ್ ಬಗ್ಗೆ ಏನಾದರೂ ಇದ್ದು ಇದನ್ನು ನೋಡ್ತಾಯಿದ್ರೆ ಈ ಎಜುಕೇ ಎಜುಕೇಷನ್ ತುಂಬ ಎಜುಕೇಷನ್ ಇದೆ ಇವ್ರಿಗೆ, ಇವರು ಒಳ್ಳೆ ಎಜುಕೇಷನ್ ಇದೆ ಇವ್ರಿಗೆ. ಓಕೆ, ಎಜುಕೇಟೆಡ್ ಇವರು. Taurus, Virgo, Capricorn. Okay, and integration ಅಂದರೆ ಇನ್ ಆ್ಯಂಡ್ ಯಾನ್ ಎನರ್ಜಿ ಅಂತ ಹೇಳ್ತೀವಿ. ಅಂದರೆ ಒಂದು ಫೈರಿ ನೇಚರು ಇದೆ, ವಾಟರಿ ನೇಚರು ಇದೆ, ಫೆಮಿನೈನ್ ಎನರ್ಜಿ ಮತ್ತು ಮಸ್ಕುಲೈನ್ ಎನರ್ಜಿ ಎರಡೂ ಇದೆ. ಇಲ್ಲಿ ಟ್ವಿನ್ ಫ್ಲೇಮ್ ಇರ್ಬೋದು, ಸೋಲ್ಮೇಟ್ ಕನೆಕ್ಷನ್ಸ್ ಇರ್ಬೋದು, ಆ ಥರ ಒಂದು ಕನೆಕ್ಷನ್ ಇದೆ. ಮೇಜರ್ ಆರ್ಕನ ಇದೆ. ತುಂಬಾ ಇಲ್ಲಿ ಏನು ನಾವು ಯಾರನ್ನಾದರೂ ಫಾಲೋ ಮಾಡೋಕ್ಕೋದ್ರೆ ಅವರು ಚೇಸರು ರನ್ನರು ಆಗಿಬಿಡ್ತಾರೆ. ಆ ಥರ ಒಂದು ಎನರ್ಜಿ ಇದೆ. ಈಗ ಯಾರೋ ಒಬ್ಬರು ಚೇಸ್, ಈಗ ನೀವು ಅವ್ರನ್ನ ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ಅವರು ರನ್ನರ್ ಆಗಿದ್ದಾರೆ. ಓಕೆ, ಅವರು ಓಡ್ತಾ ಇದ್ದಾರೆ, ನನಗೇನು ಬೇಡ ಅಂತ ಓಡ್ಬಿಟ್ಟಿದ್ದಾರೆ. ಇದು ಟ್ವಿನ್ ಫ್ಲೇಮ್ ಎನರ್ಜಿ ಬರ್ತಾ ಇದೆ ಇಲ್ಲಿ. ಓಕೆ, ಸೊ that ಅವ್ರಿಗೆ ಏನು ಬೇಕಾಗಿಲ್ಲ, ಅವರು ಹೋಗಿದ್ದಾರೆ. ಯಾವಾಗ ಇದು ವಾಪಸ್ ಬರುತ್ತೆ ಅಂದರೆ ಇನ್ನೊಂದೇ ಯಾನ್ ಎನರ್ಜಿ ಅಂತ ಹೇಳ್ತೀವಿ, ಬ್ಯಾಲೆನ್ಸ್ಡ್ ಆಗಿರಬೇಕು. ಎರಡು ಬ್ಯಾಲೆನ್ಸ್ ತಪ್ಪಿದೆ ಇಲ್ಲಿ. ಓಕೆ, ತುಂಬಾ ಪಾಸಿಟಿವ್ ಅವರು, ತುಂಬ ಹೀಗೋ ಇದೆ, ಸಿಕ್ಕಾಪಟ್ಟೆ ಹೀಗೋ ಇದೆ. ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಫ್ಯಾಷನ್ ಇದೆ, ತುಂಬ ಅಟ್ರ್ಯಾಕ್ಷನ್ ಇದೆ, ಬಿಟ್ಟರೂ ಬಿಡೋಕ್ಕಾಗಲ್ಲ ಅನ್ನೋ ರೀತಿಯ ಒಂದು ಸೆಳೆತ ಇದೆ, ಮ್ಯಾಗ್ನೆಟಿಕ್ ಫುಲ್ ಇದೆ, ಹೋಗಿ ಫುಲ್ ಆಗುತ್ತೆ ಎನರ್ಜಿ, ನೀವು ಬಿಟ್ಟರೂ ಬಿಡೋಕ್ಕಾಗಲ್ಲ ಆ ಥರ ಒಂದು ಎನರ್ಜಿ ಇದೆ ಇಲ್ಲಿ. ಪುಲ್ಲಿಂಗ್ ಇದೆ, ಒಬ್ರನ್ನೊಬ್ಬರು ಅಟ್ರ್ಯಾಕ್ಟ್ ಮಾಡ್ತೀರಾ, ಯಾರಾದರೂ ಒಬ್ಬರು ರನ್ನರ್ ಆಗ್ತೀರಾ, ಒಬ್ಬರು ಚೇಸರ್ ಆಗ್ತೀರಾ, ಅದೇ ಥರ ನಡ್ಕೊಂಡು ಬರ್ತಾ ಇದೆ ಇಲ್ಲಿ. And nine of pentacles, independence ಅಂದರೆ ನೀವು financially independent person. Okay, financially ಯಾವುದು ಒಂದು ಏನು ಸ್ಟೆಬಿಲಿಟಿ ಅಂತ ಹೇಳ್ತೀವಿ, ಸ್ಟೆಬಿಲಿಟಿ ಇದೆ, ಪ್ರಾಫಿಟ್ ಇದೆ, ವೆಲ್ತ್ ಇದೆ, ಗ್ರೋತ್ ಇದೆ. ತುಂಬ ಅಂದರೆ ತುಂಬ ಯಾವುದೇ ರೀತಿಯ ಯೋಚನೆಗಳಿರಲ್ಲ. ಓಕೆ, ಅರ್ತ್ ಎಲಿಮೆಂಟ್ ಅಂತ ಹೇಳ್ತೀವಿ, ಅರ್ತ್ಗೆ ಸಂಬಂಧಪಟ್ಟಿರೋದು ಇಲ್ಲಿ ಎಲ್ಲನೂ ಇದೆ. ಮೆಟೀರಿಯಲಿಸ್ಟಿಕ್ಕು, ಎಮೋಷನಲಿ ಫುಲ್ಫಿಲ್ಮೆಂಟು ಎಲ್ಲ ಇದೆ. ಸೊ ಜಸ್ಟ್ ಲೈಕ್ ರಾಜ ಥರ, ರಾಣಿ ಥರ, ಆ ಥರ ಎನರ್ಜಿ. ಯಾವುದೇ ರೀತಿಯಿಂದ ಏನೂ ಕಡಿಮೆ ಇಲ್ಲ. ಸ್ವಂತ ವ್ಯಕ್ತಿತ್ವ, ಸ್ವಂತವಾಗಿ ಸಂಪಾದಿಸಿ ಬದುಕುವಂತಹ ವ್ಯಕ್ತಿತ್ವ, ಯಾರ ಮೇಲೂ ಡಿಪೆಂಡೆಂಟ್ ಅಲ್ಲ, ಇಂಡಿಪೆಂಡೆಂಟ್ ಆಗಿರುವಂಥದ್ದು. ಯಾರ್ದೋ ಮಾಡಿಟ್ಟಿದ್ದಾರೆ ಅವರದ್ರಲ್ಲಿ ಬದುಕ್ತೀನಿ ಅನ್ನೋ ಹಂಗಿಲ್ಲ, ಸ್ವಂತವಾಗಿ ಬದುಕಬೇಕು, ಸ್ವಂತದಲ್ಲಿ ಸಂಪಾದನೆ ಮಾಡಬೇಕು, ಆ ಥರ ಒಂದು ವ್ಯಕ್ತಿಯಾಗಿರ್ತಾರೆ.
ಫೈನಾನ್ಷಿಯಲಿ ತುಂಬ ಗ್ರೋತ್ ಇದೆ ಅವ್ರಿಗೆ. ಆ್ಯಂಡ್ ಕಂಪ್ಯಾರಿಸನ್ ಮತ್ತು ಇನ್ನೋಸೆನ್ಸ್, ಈ ಇನ್ನೋಸೆನ್ಸು ಕಂಪ್ಯಾರಿಸನ್ನ ಕ್ಲಾರಿಫೈ ಮಾಡ್ತಾಯಿದೆ. ಅಂದರೆ ಕಂಪೇರ್ ಮಾಡುವಂಥದ್ದು ನಿಮ್ಮ ರಿಲೇಷನ್ಶಿಪ್ನ ಎಲ್ಲೋ ಒಂದು ಕಡೆ ನೀವು ಬೇರೆ ರಿಲೇಷನ್ಶಿಪ್ ಜೊತೆ ಕಂಪೇರ್ ಮಾಡಿದ್ರೋ, ಫೈನಾನ್ಷಿಯಲಿ ಕಂಪೇರ್ ಮಾಡಿದಿರೋ, ಎಮೋಷನಲಿ ಕಂಪೇರ್ ಮಾಡಿದಿರೋ ಏನು ಅಂತ ಗೊತ್ತಿಲ್ಲ. ಕಂಪ್ಯಾರಿಸನ್ ಇಲ್ಲಿದೆ. ಓಕೆ, ಯಾರ್ಯಾರಿಗೆ ಯಾವ್ಯಾವ್ದು ಸೂಟ್ ಆಗುತ್ತೋ ಅದನ್ನು ತೊಗೊಳ್ಳಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಇದನ್ನು ನನಗೆ ಹೇಳ್ತಾ ಇದ್ದೀರಾ, ಇದು ನನಗೆ ಸೂಟ್ ಆಗಲ್ಲ ಅಂತ ದಯವಿಟ್ಟು ಹೇಳಬೇಡಿ. ನಿಮ್ಗೆ ಯಾವುದು ಸೂಟ್ ಆಗುತ್ತೋ ಅದು ಮಾತ್ರ ನಿಮ್ಗಾಗಿರುತ್ತೆ. ಸೂಟ್ ಆಗಿಲ್ಲ ಅಂತಂದರೆ ಅದು ಬೇರೆಯವ್ರಿಗಾಗಿರುತ್ತೆ. ಸೊ that ಇದು ಒಂದು ಟೈಮ್ಲೆಸ್ ಮತ್ತು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ಇದು ಎಲ್ಲರಿಗೂ ಎಲ್ಲ ರೀತಿಯಿಂದಲೂ ಇರುತ್ತೆ. ಯಾರಿಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ತೊಗೊಳ್ಳಿ, ಸೂಟ್ ಆಗದಿರೋದನ್ನು ಬಿಟ್ಬಿಡಿ. ಓಕೆ, ಆ್ಯಂಡ್ ಕಂಪ್ಯಾರಿಸನ್, ಮುಖಕ್ಕೆ ಹೊಡೆದಂಗೆ ಮಾತಾಡುವಂಥದ್ದು ಇರ್ಬೋದು, ಸ್ಟ್ರೈಟಾಗಿ ಮಾತಾಡುವಂಥದ್ದು ಇರ್ಬೋದು. ನಿಮ್ಮ ರಿಲೇಷನ್ಶಿಪ್ನ ಅಥವಾ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ನ ಅವ್ರ ಜೊತೆ ಕಂಪೇರ್ ಮಾಡ್ಕೋತಾ ಇದ್ದೀರಾ ಅಂತ ಅಂದರೆ ಅದೇ ಇರಬಹುದು, ಅಥವಾ ಅವ್ರು ನಿಮ್ಮ ಜೊತೆ ಕಂಪೇರ್ ಮಾಡುವಂಥದ್ದು ಇರ್ಬೋದು. ಯಾರ್ಯಾರಿಗೆ ಯಾವ್ದಾವ್ದು ಆಗುತ್ತೋ ಅದನ್ನು ತೊಗೊಳ್ಳಿ. ಆ್ಯಂಡ್ ಇನ್ನಸೆನ್ಸ್, ಅವರು ಇನ್ನಸೆನ್ಸ್ನ ಕಂಪೇರ್ ಮಾಡುವಂತಿರೋ ಇರಬಹುದು. ಓಕೆ, ಇನ್ನಸೆಂಟ್ ಬಿಹೇವಿಯರ್ನ ಕಂಪೇರ್ ಮಾಡಿ ನೋಡುವಂಥದ್ದು ಕೂಡ ಇರಬಹುದು ಇಲ್ಲಿ. ಇದೊಂದು ಇಲ್ಲಿ ನಡೀತಾ ಇದೆ. ಓಕೆ, ಆ್ಯಂಡ್ ಎಲ್ಲೋ ಒಂದು ಕಡೆ ಹಾರ್ಟ್ ಬ್ರೇಕ್ ಆಗಿದೆ, ಬ್ಯಾಲೆನ್ಸ್ ಬೇಕಾಗಿದೆ, ತುಂಬ ಪೇಯ್ನ್ ಇದೆ. ಇಲ್ಲಿ ಯಾರಾದರೂ ಒಬ್ಬರು ಬಂದು ಮಾತಾಡುವಂತಹ ವ್ಯಕ್ತಿ ಬೇಕಾಗಿದ್ದಾರೆ. ಓಕೆ, ಇಲ್ಲಾಂದರೆ ಇಲ್ಲಿ ಯಾರ್ದಾದ್ರೂ ಸಜೆಷನ್ ಬೇಕು ಅಂದರೆ ನಿಮ್ಮ ಸಂಬಂಧದ ಬಗ್ಗೆ ಗೊತ್ತಿರುವಂಥವ್ರು, ತಿಳುವಳಿಕೆ ಇರುವಂಥವ್ರು, ಯಾರಾದರೂ ಉತ್ತರ ಕೊಡುವಂಥವ್ರು ಆಗಿರಬೇಕು. ಟ್ರೆ ಈ ವ್ಯಕ್ತಿ ಏನು ಅಂದರೆ ಟ್ರೆಡಿಷನ್ನ ಫಾಲೋ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ, ಧರ್ಮದ ಮೂಲಕ ಫಾಲೋ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ, ಗುರುವಿನ ಮಾತನ್ನು ಕೇಳುವಂಥ ವ್ಯಕ್ತಿಯಾಗಿರ್ತಾರೆ. ಆ್ಯಂಡ್ ಅಕಸ್ಮಾತ್ ಮದುವೆ ಆಗಬೇಕು ಅಂದರೆ ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗಬೇಕು. ಇಂಡಿಪೆಂಡೆಂಟಾಗಿ love ಮಾಡಿದ್ದೀವಿ ಅಂದಮೇಲೆ ಮದುವೆ ಆಗಬೇಕು ಅಂತ ಅನ್ನೋರಲ್ಲ, ಎಲ್ಲರನ್ನೂ ಒಪ್ಪಿಗೆ ಪಡೆದು ಮದುವೆ ಆಗಬೇಕು ಅನ್ನುವಂತಹ ವ್ಯಕ್ತಿ ಆಗಿರ್ತಾರೆ. ಆ್ಯಂಡ್ ಇಲ್ಲಿ ತ್ರೀ ಆಫ್ ಸೋರ್ಡ್ಸ್ ಹಾರ್ಟೇಕ್ ಆಗಿದೆ, ಬ್ರೇಕಪ್ ಆಗಿದೆ, ಬ್ರೇಕಪ್ ಸಿಚುವೇಶನ್ ಇದೆ, ಟೆಂಪರೆನ್ಸ್ ಇದೆ. ಅಂದರೆ ಬ್ಯಾಲೆನ್ಸ್ ಮಾಡ್ಕೋಬೇಕು ನೀವು. ನಿಮ್ಮ ಎಮೋಷನ್ಸು ಮತ್ತು ಎಲ್ಲವನ್ನು ಇಂಬ್ಯಾಲೆನ್ಸ್ ಆಗಿದೆ, ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ತುಂಬ ಪೇಯ್ನಲ್ಲಿದ್ದೀರಾ. ಓಕೆ, ಇಲ್ಲಿ ಒಂದಷ್ಟು ಜನ ತುಂಬ ಅಂದರೆ ತುಂಬಾ ಪೇಯ್ನಲ್ಲಿದ್ದೀರಾ, ಏನು ಜೀವನ ಹೋಗ್ಬಿಟ್ಟಿದೆ ಅನ್ನೋ ಲೆವೆಲ್ಗೆ ಪೇಯ್ನಲ್ಲಿದ್ದೀರಾ. ಇದಕ್ಕೆ ಬಿಟ್ಟರೆ ಇನ್ನೇನು, ಇದಕ್ಕಿಂತ ತೀರಾ ಕೆಟ್ಟ ಪರಿಸ್ಥಿತಿ ಇರೋದೇ ಇಲ್ಲ ಅನ್ನೋ ಲೆವೆಲ್ಗೆ ಹರ್ಟ್ ಆಗಿರುವಂಥವ್ರು ಇದ್ದೀರಾ. ಇಡೀ ರಾತ್ರಿ ಕೂತ್ಕೊಂಡು ಅಳೋವಂಥವ್ರು ಇರಬಹುದು. ಆ್ಯಂಡ್ ಎದ್ದು ನಿದ್ದೆ ಬರದೇ ಇರುವಂಥದ್ದು ಇರ್ಬೋದು, ಅಳೋವಂಥದ್ದು ಇರ್ಬೋದು, ದುಃಖ ತುಂಬ ತುಂಬಿಕೊಂಡಿರುವಂಥದ್ದು ಇರ್ಬೋದು. Then ಇದಕ್ಕಿಂತ ಇನ್ನು ಕೆಟ್ಟ ಪರಿಸ್ಥಿತಿ ನನಗೆ ಇನ್ನೇನು ಬರೋಕ್ಕೆ ಸಾಧ್ಯ, ಎಲ್ಲನೂ ಕೈ ಬಿಟ್ಬಿಟ್ರು, ನಾನು ನಂಬಿದವರೇ ನನಗೆ ಮೋಸ ಮಾಡಿಬಿಟ್ರು, ನಾನು ಏನು ಮಾಡಲಿ ಅಂತ ನಂಗೆ ಗೊತ್ತಾಗ್ತಿಲ್ಲ, ನಾನು ಸತ್ತಿರೋ ಒಂದು ಅನುಭವ ಆಗ್ತಿದೆ ಅನ್ನುವಂಥವ್ರು ಕೂಡ ಇಲ್ಲಿ ಇರಬಹುದು. ಸೊ ಇದು ಬ್ರೇಕಪ್ ಸಿಚುವೇಶನಲ್ಲಿ ಇರುವಂಥದ್ದಿದೆ. ಓಕೆ, ಯಾರು ಬ್ರೇಕಪ್ನ ಫೇಸ್ ಮಾಡ್ತಾಯಿದ್ದೀರೋ ಆ್ಯಂಡ್ ನೋ ಕಾಂಟ್ಯಾಕ್ಟಲ್ಲಿದ್ದೀರೋ ಅವ್ರಿಗೆ ಇರೋವಂಥದ್ದು. ಸೊ ಬನ್ನಿ ನೋಡೋಣ ಏಂಜಲ್ಸ್ ಯಾವ ಥರ ಮೆಸೇಜಸ್ನ ಕೊಡ್ತಾರೆ ಅಂತ. ಸಾರಿ friends, ನಿಮಗೇನಾದರೂ ರೆಮಿಡೀಸ್ ಏನಾದರೂ ಬೇಕಾದರೆ ಮತ್ತು ರೀಡಿಂಗ್ ಏನಾದರೂ ಬೇಕಾದರೆ ವಾಟ್ಸಪ್ ನಂಬರ್ ಬಂದು ಡಿಸ್ಕ್ರಿಪ್ಷನಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ. ಸೊ that ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಪೇಮೆಂಟ್ ಆದಮೇಲೆ ನಾನು ರೀಡಿಂಗ್ ಟೈಮಿಂಗ್ಸ್ನ ಅಪಾಯಿಂಟ್ಮೆಂಟ್ ಯಾವಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಆಯಿತಾ? ರೀಡಿಂಗ್ಸ್ ಫ್ರೀ ಆಗಿರೋದಿಲ್ಲ, ರೀಡಿಂಗ್ಸ್ ಪೇಯಬಲ್ ಆಗಿರುತ್ತೆ. ಪ್ಲೀಸ್ ಅದನ್ನು ನೋಟ್ ಮಾಡಿ. Thank you, thank you, thank you angels. ಈ ಏಂಜಲ್ಸ್ ನಿಮಗೋಸ್ಕರ ಯಾವ ಮೆಸೇಜನ್ನು ಕೊಡ್ತಾಯಿದ್ದಾರೆ? ಈ ಏಂಜಲ್ಸ್ ಮೆಸೇಜ್ ಬಂದು ಈಗ ಯಾರು ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವರಿಗೋಸ್ಕರ ಕೊಡ್ತಾ ಇರುವಂತಹ ಏಂಜಲ್ಸ್ ಮೆಸೇಜ್ ಆಗಿರುತ್ತೆ. ಪ್ಲೀಸ್ ಅದನ್ನು ಫಾಲೋ ಮಾಡಿ. ಓಕೆ, ಏಂಜಲ್ಸ್ ಈ ರೀಡಿಂಗ್ಗೋಸ್ಕರ ಕೊಡ್ತಾ ಇರುವಂತಹ ಮೆಸೇಜ್ ಏನಿದೆ ನೋಡೋಣ friends. ಓ, ಟೂ ಬಂತು. Okay, fine. Recovery ನೋಡಿ friends, ರಿಕವರಿ ಬಂದಿದೆ. ರಿಕವರಿ if you believe ಅಂದರೆ ನೀವು ಏನೋ ಒಂದು ತುಂಬ ನೋವಲ್ಲಿದ್ದೀರಾ, ರಿಕವರಿ ಆಗ್ತಿದ್ದೀರಾ, ಅವರು ಕೂಡ ರಿಕವರಿ ಆಗ್ತಾ ಇದ್ದಾರೆ, ಅವರು ನೋವಲ್ಲಿದ್ದಾರೆ, ನೀವು ನೋವಲ್ಲಿದ್ದೀರಾ. ಮಾತಾಡಿ ಅಲ್ಲ, not the right time. Yeah, be assertive ಅಂದರೆ ನಿಮ್ಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ನೀವು ಡಿಸೈಡ್ ಮಾಡಿ ಅದನ್ನು ಹೇಳುವಂಥದ್ದನ್ನು ಕಲೀರಿ. ನಿಮ್ಮ ಹೆಲ್ತ್ ಅಪ್ಸೆಟ್ ಆಗಿದೆ, ನಿಮ್ಮ ಚಕ್ರಗಳು ಬ್ಯಾಲೆನ್ಸಿಂಗ್ ತಪ್ಪಿದೆ, ನೀವು ದಯವಿಟ್ಟು ಅದನ್ನು ಮಾಡಿ ಇಂಪ್ರೂವ್ ಮಾಡ್ಕೊಳ್ಳಿ. ನಿಮ್ಮ ಹೆಲ್ತ್ ತೀರಾ ಅಪ್ಸೆಟ್ ಆಗಿದೆ, ಹೆಲ್ತ್ ಅಪ್ಸೆಟ್ ಆಗಿದೆ, ಹೆಲ್ತ್ ಅಪ್ಸೆಟ್ ಆಗಿರೋದನ್ನು ಸರಿ ಮಾಡ್ಕೊಳ್ಳಿ. ಹಾಂ, ಹೆಲ್ತ್ ಅಪ್ಸೆಟ್ ಆಗಿದೆ, ಓಕೆ, ಹೆಲ್ತ್ ಅಪ್ಸೆಟ್ ಆಗಿರೋದನ್ನು ಸರಿ ಮಾಡ್ಕೊಳ್ಳಿ. ಆ್ಯಂಡ್ ಅಬಂಡೆನ್ಸ್, ಅಫ್ಕೋರ್ಸ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಬಂಡೆನ್ಸ್ ಇದೆ, ಬಟ್ ಏನಂತ ಅಂದರೆ ಇದು ಸರಿಯಾದ ಟೈಮಲ್ಲ. ನೀವೇನಾದರೂ ಡಿಸಿಷನ್ ನೀವು ತೊಗೊಂಡಿದ್ದೀರಾ ಅಂತ ಅಂದರೆ ಇದೊಂದು ಅದನ್ನು ಹೇಳಬೇಕು, ಮಾಡಬೇಕು ಅಥವಾ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ not the right time. ಇದು ಸರಿಯಾದಂತಹ ಸಮಯ ಅಲ್ಲ. ರಿಕವರಿ ಆಗಿ ಫಸ್ಟು ನೀವು ನಿಮ್ಮ ಹೆಲ್ತನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಏಂಜಲ್ಸ್ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ friends. ಫಸ್ಟು ನೀವು ರಿಕವರಿ ಆಗಬೇಕು, ಓಕೆ, ಆಮೇಲೆ ಮಿಕ್ಕಿದ್ದೆಲ್ಲ ಯೋಚನೆ ಮಾಡಬೇಕು. ಫಸ್ಟ್ ಆಫ್ ಆಲ್ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಎನರ್ಜಿ ಲಾಸ್ ಇದೆ, ತುಂಬ ವೀಕ್ ಇದೆ ಎನರ್ಜಿ. ನನಗೆ ಇಲ್ಲಿ ಎನರ್ಜಿ ಫೀಲ್ ಆಗ್ತಾ ಇರುವಂಥದ್ದು ಅಂದರೆ ತುಂಬಾ ಟಯರ್ಡ್ನೆಸ್ ಇರುವಂಥದ್ದು, ಸುಸ್ತಾಗುವಂಥದ್ದು, ಟಯರ್ಡ್ನೆಸ್ ಇದೆ, ಯಾವುದ್ರಲ್ಲೂ ಮನಸ್ಸಿಲ್ಲ, ಮಾಡಬೇಕು ಅನ್ನೋವಂಥ ಖುಷಿ ಇಲ್ಲ, ಆ ಥರದ ಒಂದು ಎನರ್ಜಿ ಇದೆ ಇಲ್ಲಿ. ಓಕೆ, ಯಾರಿಗಾದರೂ ಬ್ರೀದಿಂಗ್ ಪ್ರಾಬ್ಲಮ್ ಕೂಡ ಇರುವಂತಹ ಚಾನ್ಸಸ್ ಇದೆ, ಗೊತ್ತಿಲ್ಲ, ಯಾರಿಗಾದರೂ ಇರಬಹುದು. ಓಕೆ, ಯಾರಿಗಿದೆಯೋ ಅವ್ರಿಗೆ ರೆಸೊನೇಟ್ ಆಗುತ್ತೆ, ಎಲ್ರಿಗೂ ರೆಸೊನೇಟ್ ಆಗಲ್ಲ, ಎಲ್ಲ ಸಮ್ ಆಫ್ ದೆಮ್ ಅಷ್ಟೇ. Okay okay friends, thank you. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ರೀಡಿಂಗ್ ಬೇಕಾದರೆ, ರೆಮಿಡೀಸ್ ಬೇಕಾಗಿದ್ದರೆ ವಾಟ್ಸಪ್ ನಂಬರ್ ಬಂದು ಡಿಸ್ಕ್ರಿಪ್ಷನಲ್ಲಿದೆ, ಅದಕ್ಕೆ ಮೆಸೇಜ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ, ಆಯಿತಾ? Okay, thank you, bye bye, see you next ರೀಡಿಂಗಲ್ಲಿ ಮತ್ತೆ ಸಿಗೋಣ. Thank you friends, love you all.